ಅಂದ್ರೆ ನಿಮ್ಗೇನು ಮಾರ್ಕೆಟ್ ಒಳಗೆ ಸಿಗುತ್ತಲ್ಲ ಅದಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಒಳಗೆ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ತಗೊಂಬಂದು ತಲುಪಿಸೋ ವ್ಯವಸ್ಥೆ. ಆ, ಆ ಮಾರ್ಕೆಟಿಂದ ತಂದಿದ್ದ ಹಣ್ಣು ಎಂಟರಿಂದ ಹತ್ತು ದಿನಕ್ಕೆ ಬತ್ತದ ಬಂದ್ರೆ ಇದು ಹದಿನೈದರಿಂದ ಇಪ್ಪತ್ತು ದಿನ ಹೋದ್ರೆ ಏನು ಅದ್ರ ಗುಣಮಟ್ಟ ಕಳ್ಕೊಂಡಿಲ್ಲ. ಹಾಗೆ ಅವಾಗ ಅವರು ಪಕ್ಕಾ ಮಾಡಿದಾರೆ ಇದು ನೈಸರ್ಗಿಕವಾಗಿ ಬೆಳೆದೈತೆ ಅಂತ. ಇದು ವಿಶೇಷತೆ ವಿಶೇಷತೆ ಏನಪ್ಪ ಅಂತ ಅಂದ್ರೆ ಡ್ರ್ಯಾಗನ್ ಫ್ರೂಟ್ಸು ನಮ್ಮಲ್ಲೇ ಅಜೀರ್ಣತೆ ಉಂಟಾಗಿರ್ತೈತಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ತೈತಿ, ಅವ್ರಿಗೆ ಇದು ಒನ್ ನಂಬರ್ ಅಂದ್ರೆ ಪಚನ ಕ್ರಿಯೆ ಆಗ್ತಿರ್ತೈತಿ ಆ, ಉದಾಹರಣೆ, ನಾವು ಹೋದ ವರ್ಷ ನಮ್ಮ ಮಾಮಾರಿಗೊಬ್ಬರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲಾಕತ್ತದ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ್ ಬಸಪ್ಪ ಪಟ್ಟಣರ್ ಅಂತ. ನಮ್ದು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಗೇರಗುಡ್ಡ ಬಸಾಪುರ. ವಿಷಯ ಏನಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಯಿತು, ನಾವು ನಮ್ಮ ಡ್ರ್ಯಾಗನ್ ತೋಟದಾಗ ನಿಂತ್ಕೊಂಡಿದ್ದೀವಿ ಇವತ್ತು. ಆ, ವಿಶೇಷತೆ ಏನಪ್ಪ ಅಂತ ಅಂದ್ರೆ ನಾವು ವಿಶೇಷವಾಗಿ ನೈಸರ್ಗಿಕ ಕೃಷಿ ಪದ್ಧತಿಯೊಳಗೆ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದೇವಿ. ಕಾರಣ ಏನಪ್ಪ ಅಂದ್ರೆ ಇತ್ತೀಚಿನ ದಿನಮಾನಗಳೊಳಗೆ ಆ ಜನರ ಮನುಷ್ಯನ ಆರೋಗ್ಯ ಆರೋಗ್ಯದಲ್ಲಾಗುತ್ತಿರುವ ಏರುಪೇರುಗಳು, ನ್ಯೂನತೆಗಳು, ರೋಗ ರುಜಿನಗಳು ಮತ್ತು ಕಲಬೆರಕೆ ಆಹಾರ ತಿಂದು ಮನುಷ್ಯನ ದೇಹ ದೇಹದೊಳಗಾಗುತ್ತಿರುವ ತಲ್ಲಣಗಳು, ಅದರಿಂದ ಮನುಷ್ಯನ ದೇಹ ಸಾಧತ್ವ ಕಳ್ಕೊಂಡೈತಿ. ಮತ್ತು ಅದರಿಂದ ಹುಟ್ಟುವಂಥ ಮಕ್ಕಳು ಸಹ ಇವತ್ತು ವೀಕಾಗಿ ಹುಟ್ಟಾಕತ್ತಾರ. ಸುಮಾರು ಸಮಸ್ಯೆಗಳು ಸ್ಟಾರ್ಟ್ ಆಗ್ಯಾವು ಆಹಾರದಿಂದ. ಹಾಗಾಗಿ ಆಹಾರದೊಳಗೆ ಮೊದಲು ಬದಲಾವಣೆ ಆಗ್ತಾರಂದ್ರೆ ರೈತ. ಹಾಗಾಗಿ ನಾವು ಇದನ್ನೆಲ್ಲ ಗಮನದಾಗ ಇಟ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆ ರೀತಿಯ ಆಹಾರವನ್ನು ದೊರಕಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಆ, ಯಾವುದೇ ರಾಸಾಯನಿಕಗಳನ್ನು ಬಳಸದ ನಮ್ಮದು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ತರಬೇತಿಗಳನ್ನು, ಕಾರ್ಯಾಗಾರಗಳನ್ನು ಅಟೆಂಡ್ ಆಗಿ, ನಂತರ ಸುಭಾಷ್ ಪಾಳೇಕರ್ ಅವರ ನೈಸರ್ಗಿಕ ಕೃಷಿ ಪುಸ್ತಕಗಳನ್ನು ಓದ್ಕೊಂಡು ಅವರ ಮಾರ್ಗದರ್ಶನದಂತೆ ನಾವು ಕ ಸರ್ಕಾರ ರಾಸಾಯನಿಕ ಗೊಬ್ಬರದ ಬದಲಾಗಿ ನಮ್ಮ ತಿಪ್ಪೆ ಗೊಬ್ಬರ ಮತ್ತು ನಮ್ಮೂರಿನ ಕೆರೆ ಮಣ್ಣು ಎಲ್ಲ ಹಾಕಿ, ಅದಕ್ಕೆ ನಂತರ ಜೀವಾಮೃತ, ಗೋಕೃಪಾಮೃತ ಇವನ್ನೆಲ್ಲ ಬಿಟ್ಟು ಮಣ್ಣನ್ನು ಹದ ಮಾಡಿಕೊಂಡು ಅದ್ರ ಜೊತೆಗೆ ಗೊಬ್ಬರ ಗಿಡ ಅಂತ ಕರಿತೀವಿ, ಅಂದರೆ ಗ್ಲಿರಿಸಿಡಿಯಾ, ಇದರ ತಪ್ಪಲುಗಳನ್ನೆಲ್ಲ ಹರ್ಕೊಂಬಂದು ಒಂದು ಡ್ರಮ್ಮಿಗೆ ಹಾಕಿ ಅದಕ್ಕೆ ಮತ್ತೆ ಗೋಮೂತ್ರ ಹಾಕಿ ಒಂದು ಹದಿನೈದು ದಿನ ಕಳೆ ಹಾಕಿ ಅದನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಬಾಳೆದಿಂಡಿನ ರಸಾಯನ, ಇದು ಪೊಟ್ಯಾಸ್ ಕಂಟೆಂಟ್, ಇದು ಬಾಳೆದಿಂಡನ್ನು ಕಡ್ಕೊಂಬಂದು ಅದನ್ನು ಡ್ರಮ್ಮಿಗೆ ಹಾಕಿಟ್ಟು ಅದನ್ನು ಒಂದು ಒಂದು ಐದು ಲೀಟ್ರ್ ಗೋಮೂತ್ರ ಹಾಕಿ ಅದನ್ನು ಕಳೆ ಹಾಕಿ ಅದನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಗೋವಿನ ಪಂಚಗವ್ಯ ಅಂತ ಹೇಳಿ ಪಂಚಗವ್ಯ ಅದನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಎರೆಜಲ ಕೊಟ್ಟಿದ್ದೀವಿ. ಮತ್ತು ನಮ್ಮ ಮನ್ಯಾಗ ಆಕಳದಾಗ ಅದ್ರದ್ದು ಮಾಸದ್ದು ತೊಗೊಂಬಂದು ಶೇಖರಣೆ ಮಾಡಿಕೊಂಡು ಒಂದು ಮೂರು ತಿಂಗಳಿಟ್ಟು ಆಮೇಲೆ ಅದನ್ನ ಮಾಸದ ರಸಾಯನ ಕೂಡ ಬಳಕೆ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿ ಸಾವಯವ ಪದ್ಧತಿಗಳು ಪದ್ಧತಿ ಒಳಗೆ ನಾವು ಮಣ್ಣನ್ನು ಮತ್ತು ನಮ್ಮ ಗಿಡ ಸಸ್ಯ ಗಿಡವನ್ನು ಸದೃಢವಾಗಿ ಮಾಡಿಕೊಂಡ್ವಿ. ತದನಂತರ ಮಸನೋಬು ಫುಕುವೋಕ ಅವರ ಸಹಜ ಕೃಷಿ ಪದ್ಧ ಪದ್ಧತಿ ಪದ್ಧತಿ ಒಳಗೆ ಈಗ ಸದ್ಯ ಬೆಳ್ಯಾಕತ್ತೇವಿ. ಈ ಪದ್ಧತಿ ಒಳಗೆ ನಾವು ಹೆಂಗೆ ಬೆಳ್ದೇವೆ ಅಂತಂದ್ರೆ ಮಸನೋಬು ಫುಕುವೋಕ ಅವರದ ಒಂದು ನಾಲ್ಕು ತತ್ವಗಳದಾವು. ಆ, ಒಂದನೇ ತತ್ವ ಅಂದ್ರೆ ಯಾವುದೇ ಕಾರಣಕ್ಕೂ ಜೀರೋ ಕಲ್ಟಿವೇಷನ್, ಯಾವುದೇ ಕಾರಣಕ್ಕೂ ಉಳುಮೆ ಮಾಡಂಗಿಲ್ಲ. ಹಾಗಾಗಿ ನಮ್ಮ ಭೂಮಿ ನಾವೆಲ್ಲ ಪೂರ್ತಿ ಹಂಗೆ ಬಿಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ಭೂಮಿ ಉಳುಮೆ ಉಳುಮೆ ಮಾಡಿಲ್ಲ. ತದನಂತರ ಯಾವುದೇ ರೀತಿಯಾಗಿ ಗೊಬ್ಬರಗಳನ್ನು ಹಾಕಂಗಿಲ್ಲ. ಇತ್ತೀಚೆಗೆ ನಾವು ಈ ವರ್ಷದಿಂದ ಇಟ್ ಮೀನ್ಸ್ ಸಗಣಿ ಗೊಬ್ಬರ ಸತಿಗೆ ನಾವು ಹಾಕೋದು ನಿಲ್ಲಿಸಿದ್ದೀವಿ. ಮತ್ತು ಯಾವುದೇ ರೀತಿ ಜೀವಾಮೃತ, ಗೋಕೃಪಾಮೃತ ಸಹ ಯೂಸ್ ಮಾಡ್ತಾ ಇಲ್ಲ. ಆ, ನೋಡ್ತಿರ್ಬೋದು ನೀವು ಸಹಜವಾಗಿನ ಬೆಳೆಯಾಕತ್ತೈತಿ ಹಣ್ಣು. ಅದೇ ರೀತಿ ಯಾವುದೇ ರೀತಿ ಆ, ಕಳೆನಾಶಕ ಅಂತ ಯೂಸ್ ಮಾಡೇ ಇಲ್ಲ. ಅದ್ರ ಬದಲಿ ನಾವು ಇದು ಕಳೆಯನ್ನು ತೆಗೆದು ಭೂಮಿ ಹೊತ್ತಿಗೆ ಮಾಡ್ತೀವಿ. ಯಾವುದೇ ಹಣ್ಣಿನ ಗಿಡದ ವಿಷಯ ವಿಶೇಷತೆ ಏನಪ್ಪ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ನೇರವಾಗಿ ಭೂಮಿಗೆ ಮಳೆ ಬೀಳಬಾರ್ದು ಮತ್ತು ನೇರವಾಗಿ ಸೂರ್ಯನ ಕಿರಣ ಬೀಳಬಾರ್ದು. ಇವೆರಡನ್ನು ನಾವು ಸ ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಯಾವುದೇ ರೀತಿಯಾದಂಥ ಗೊಬ್ಬರ ಗೊಬ್ಬರದ ಅವಶ್ಯಕತೆ ನಮ್ಮ ಹಣ್ಣಿನ ಗಿಡಗಳಿಗೆ ಇರಲ್ಲ. ಅದೇ ಅದೇ ರೀತಿಯಾಗಿ ನಾವು ಮೇಂಟೈನ್ ಮಾ ಮೇಂಟೈನ್ ಮಾಡ್ತಾ ಬಂದಿದ್ದೇವೆ. ಮತ್ತು ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ನಾವು ಬ್ಯಾಸ್ಗೆ ಟೈಮ್ ಒಳಗೆ ಇದಕ್ಕೆ ದ್ವಿದಳ ಧಾನ್ಯಗಳನ್ನು ಆ್ಯಡ್ ಮಾಡ್ತೇವೆ. ಯಾಕಂದ್ರೆ ನಮ್ಮದು ಡ್ರ್ಯಾಗನ್ ಏಕದಳ, ಇದ್ರ ಜೊತೆಗೆ ದ್ವಿದಳ ಇಲ್ಲಿ ನಿಮಗೆ ನೋಡ್ತಿರ್ಬೋದು, ಇಲ್ಲಿ ಹುಲ್ಸಂದಿ ಹಾಕಿದ್ದೀವಿ. ಅದೇ ರೀತಿಯಾಗಿ ಬ್ಯಾಸ್ಗೆ ಟೈಮ್ ಒಳಗೆ ಈ ಸರಿ ಕೆಲವೊಂದಿಷ್ಟು ಭಾಗದಲ್ಲಿ ನಾವು ಹೆಸರನ್ನು ಹಾಕಿದ್ವಿ. ಇದೇ ರೀತಿ ನೈಟ್ರೋಜನ್ ಅಂದ್ರೆ ಸ ವಾತಾವರಣದ ಸೇವ ಸೇವ ಸೆವೆಂಟಿ ಟೂ ಪರ್ಸೆಂಟ್ ನೈಟ್ರೋಜನನ್ನು ನಾವು ನಮ್ಮ ಭೂಮಿ ಒಳಗೆ ಸ್ಥಿರೀಕರಣ ಮಾಡಿದ್ದೇವೆ. ಈ ರೀತಿ ವಿಶೇಷವಾಗಿ ಓನ್ಲಿ ಸೂರ್ಯನ ಬೆಳಕು, ಗಾಳಿ ಮತ್ತು ನೀರನ್ನು ಬಳಸ್ಕೊಂಡು ಮಾತ್ರ ನಾವು ಬೆಳೆ ಬೆಳೆಯನ್ನು ಬೆಳೀತಾ ಇದ್ದೇವೆ. ವಿಶೇಷತೆ ವಿಶೇಷತೆ ಏನಪ್ಪ ಅಂತ ಅಂದ್ರೆ ಡ್ರ್ಯಾಗನ್ ಫ್ರೂಟ್ಸು ನಮ್ಮಲ್ಲೇ ಅಜೀರ್ಣತೆ ಉಂಟಾಗಿರ್ತೈತಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ತೈತಿ, ಅವರಿಗೆ ಇದು ಒನ್ ನಂಬರ್ ಅಂದ್ರೆ ಪಚನ ಕ್ರಿಯೆ ಆಗ್ತಿರ್ತೈತಿ ಆ, ಉದಾಹರಣೆ, ನಾವು ಹೋದ ವರ್ಷ ನಮ್ಮ ಮಾಮಾರಿಗೊಬ್ಬರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲಾಕತ್ತಿದ್ರೆ ನಾವು ಅವರಿಗೆ ಹಣ್ಣು ಒಂದೆರಡು ಕೆ ಜಿ ಹಣ್ಣು ಕೊಟ್ಟಿದ್ವಿ. ಅವರಿಗೆ ಕಂಪ್ಲೀಟಾಗಿ ಗ್ಯಾಸ್ಟ್ರಿಕ್ ಕಡಿಮೆ ಆಗೈತೆ. ಮತ್ತು ನಾವು ಪ್ರತಿದಿನ ಮನೆಯಲ್ಲೇ ಯೂಸ್ ಮಾಡ್ತಿರ್ತೇವೆ. ನಮಗೆ ಪಚನ ಪಚನ ಕ್ರಿಯೆ ಏನೈತಲ್ಲ ಅದು ಸಂಪೂರ್ಣವಾಗಿ ಚೆನ್ನಾಗಿ ಆಗ್ತೈತಿ. ಆ, ಈ ಹಣ್ಣಿನ ಗುಣಮಟ್ಟ ನೀವು ನೋಡೋದಾದ್ರೆ ಹೋದ ವರ್ಷ ನಾವು ನಮ್ಮ ಕನ್ನಡ ಶಾಲೆ ಗುರುಗಳಿಗೊಬ್ಬರಿಗೆ ಹಣ್ಣು ಕೊಟ್ಟಿದ್ವಿ. ಅವರು ಟೆಸ್ಟ್ ಮಾಡೋಕ್ಕೋಸ್ಕರ ಮಾರ್ಕೆಟಿಂದ ಹಣ್ಣು ತೊಗೊಂಬಂದು ಮತ್ತು ನಾವು ಕೊಟ್ಟಿರೋ ಹಣ್ಣು ಸಹ ಎರಡು ಹಣ್ಣನ್ನು ಇಟ್ಟು ನೋಡಿದಾರೆ.
ಆ, ಆ ಮಾರ್ಕೆಟಿಂದ ತಂದಿದ್ದ ಹಣ್ಣು ಎಂಟರಿಂದ ಹತ್ತು ದಿನಕ್ಕೆ ಬತ್ತದ ಬಂದ್ರೆ ಇದು ಹದಿನೈದರಿಂದ ಇಪ್ಪತ್ತು ದಿನ ಹೋದ್ರೆ ಏನು ಅದ್ರ ಗುಣಮಟ್ಟ ಕಳ್ಕೊಂಡಿಲ್ಲ. ಹಾಗೆ ಅವಾಗ ಅವರು ಪಕ್ಕಾ ಮಾಡಿದಾರೆ ಇದು ನೈಸರ್ಗಿಕವಾಗಿ ಬೆಳೆದೈತೆ ಅಂತ ಹೇಳಿ. ನಾವು ಎರಡು ವರ್ಷ ಆಯ್ತು ಇದನ್ನ ಮಾಡಿ, ಪ್ರಾಕ್ಟಿಕಲ್ ಮಾಡ್ಕೊಂಡು ಈ ವರ್ಷ ಮಾರ್ಕೆಟಿಗೆ ಅವೈಲೇಬಲ್ ಇಟ್ಟಿವಿ. ನಿಮ್ಗೇನಾದರೂ ಈ ಹಣ್ಣು ಬೇಕಾದಲ್ಲಿ ಮಿನಿಮಮ್ ಐದು ಕೆ ಜಿ ಆರ್ಡ್ರ್ ಮಾಡಿದ್ರೆ ನಾವು ನಿಮಗೆ ಡೋರ್ ಟು ಡೆಲಿವರಿ ಮಾಡ್ತೀವಿ. ಈ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ನಿಮ್ಗೇನು ಮಾರ್ಕೆಟ್ ಒಳಗೆ ಸಿಗುತ್ತಲ್ಲ ಅದಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಒಳಗೆ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ತಗೊಂಬಂದು ತಲುಪಿಸೋ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಆ, ಈ ವರ್ಷದಿಂದ ನಾವು ಇದ್ರದ್ದು ಕಟಿಂಗ್ಸ್ ಕೊಡ್ಬೇಕಂತ ಕಟಿಂಗ್ಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಹೋದ ವರ್ಷದಿಂದನೂ ಇದ್ರ ಕಟಿಂಗ್ಸ್ ಕೇಳೇ ಕೇಳಿದ್ರೆ, ಬಟ್ ನಾವೇ ಕೊಟ್ಟಿಲ್ಲ. ಕಾರಣ ಏನಪ್ಪ ಅಂತ ಅಂದ್ರೆ ಇದಕ್ಕೆ ತಾಯಿ ಗುಣ ಇನ್ನೂ ಬಂದಿರಲ್ಲ. ಯಾವಾಗ ಇದು ಹಣ್ಣು ಬಿಡುತ್ತಲ್ಲ, ಇದಕ್ಕೆ ಅವಾಗ ತಾಯಿ ಗುಣ ಅನ್ನೋದು ಬರುತ್ತೆ. ಆವಾಗ ನೀವು ತಗೊಂಡೋಗಿ ಹಚ್ಚಿದ್ರು ಅದು ನಿಮ್ಗೆ ಒಳ್ಳೆ ಇಳುವರಿ ಬರುತ್ತೆ. ನಿಮಗೆ ಅಟ್ಲೀಸ್ಟ್ ಮನೆ ಮುಂದೆ ಒಂದೊಂದು ಪೀಸು ಒಂದು ಎರಡೆರಡು ಗಿಡನಾದರೂ ನೆಟ್ಕೊಂಡ್ರೆ ನಿಮಗೆ ವರ್ಷಾನುಪೂರ್ತಿ ನೀವು ಹಣ್ಣು ತಿನ್ಬೋದು. ಮತ್ತು ಅದೇ ರೀತಿ ಯಾರಾದರೂ ಕಮರ್ಷಿಯಲ್ ಪರ್ಪಸ್ ಮಾಡೋದಾದರೂ ನಾವು ಕಟಿಂಗ್ಸ್ ಕೊಡ್ತೀವಿ. ಮತ್ತು ನಿಮಗೆ ನೈಸರ್ಗಿಕವಾಗಿ dragon fruit ಹೆಂಗೆ ಬೆಳಿಬೇಕು ಅನ್ನೋದು ಕೂಡ ಸಲಹೆ ಸೂಚನೆಗಳನ್ನು ಕೊಡ್ತಿರ್ತೀವಿ. ಯಾರ್ಯಾರಿದ್ರು ಕಟಿಂಗ್ಸ್ ಅಥವಾ ಹಣ್ಣು ಬೇಕಾದಲ್ಲಿ ಸ್ಕ್ರೀನ್ ಮೇಲ್ಗಡೆ ಕಾಣುತ್ತಿರುವ ನಮ್ಮ ನಂಬರಿಗೆ ಸಂಪರ್ಕ ಮಾಡಿರಿ. ಧನ್ಯವಾದಗಳು.